V ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. V network ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಮಸ್ಕಾರ. ಗಿರಿರಾಜ್ ಫೌಂಡೇಶನ್ ಮೂಲಕ ನಾವು ಫ್ಯೂಚರ್ ಸ್ಕಿಲ್ ಎಕ್ಸ್ಪೋವನ್ನು ಮಾಡ್ತಾ ಇದ್ದೇವೆ.
ಹುಕ್ಕೇರಿ ತಾಲೂಕಿನ ಸಂಕೇಶ್ವರ್ ನಗರದಲ್ಲಿ ಜೂನ್ 22ರಂದು SSLC ಮತ್ತು PUC ಮುಗಿಸಿದ ವಿದ್ಯಾರ್ಥಿಗಳಿಗಾಗಿ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಉಚಿತ ಮಾರ್ಗದರ್ಶನ ನೀಡಲಾಗುವುದು ಎಂದು Giriraj ಫೌಂಡೇಶನ್ ಅಧ್ಯಕ್ಷ ಗಿರಿರಾಜ್ ಶಿರಿಗೆ ಹೇಳಿದರು.
ಇದೇ ಬರುವಂಥ ರವಿವಾರ 22 ತಾರೀಕು ಮುಂಜಾನೆ 10 ಗಂಟೆಗೆ ಶ್ರೀ ದುರ್ದುಂಡೇಶ್ವರ ಮಠದ ಕಾರ್ಯಾಲಯದಲ್ಲಿ ಇದನ್ನು ನಾವು ಮಾಡ್ತಾ ಇದ್ದೇವೆ. ಮೊಟ್ಟ ಮೊದಲ ಬಾರಿಗೆ ಹೇಳಬೇಕಂದ್ರೆ, PUC second year science ಆದಂಥ ಬಹಳಷ್ಟು ಯುವಕ ಯುವತಿಯರಿಗೆ ಇದೊಂದು ಬೃಹತ್ ವೇದಿಕೆ ಅಂತ ನಾನು ಹೇಳ್ಬೋದು. ಯಾಕಂದರೆ ಬಹಳಷ್ಟು ಮಕ್ಕಳ ಭವಿಷ್ಯದಲ್ಲಿ ಇಂಜಿನಿಯರಿಂಗ್ ಆಗಬೇಕು ಅಥವಾ ಏನಾದರೂ ಒಂದು ದೊಡ್ಡ ಹುದ್ದೆಯಲ್ಲಿ ಹೋಗಬೇಕು ಅನ್ನುವಂಥ ವಿಷಯಗಳನ್ನು ತಮ್ಮ ಮನದಲ್ಲಿ ಇಟ್ಕೊಂಡಿರ್ತಾರೆ.
ಅವರು ಇಂದು ಸಂಕೇಶ್ವರ್ ನಗರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, PUC ವಿಜ್ಞಾನ ವಿಭಾಗ ಮತ್ತು JEE ಕೋರ್ಸುಗಳಿಗೆ ಪ್ರಯತ್ನಿಸುತ್ತಿರುವ ವಿದ್ಯಾರ್ಥಿಗಳು ಎಂಜಿನಿಯರಿಂಗ್, ಡಿಪ್ಲೊಮಾ ಮತ್ತು ಡಿಫಾರ್ಮ್, ಬಿಫಾರ್ಮ್ ಕೋರ್ಸುಗಳಿಗೆ ವಿವಿಧ ಪ್ರತಿಷ್ಠಿತ ಮಹಾವಿದ್ಯಾಲಯಗಳಿಗೆ ಪ್ರವೇಶ ನೀಡಲಾಗುವುದು.
ಆದರೆ ಅಲ್ಲಿ ಇಂಜಿನಿಯರಿಂಗ್ ಮಾಡಬೇಕಾದ್ರೆ ಬಹಳಷ್ಟು ದುಡ್ಡುಗಳನ್ನು ನಾವು ಕೊಡಬೇಕಾಗತ್ತೆ, ಯಾಕಂದ್ರೆ ಫೀಸ್ ಜಾಸ್ತಿ ಆಗಿರುತ್ತೆ. ಆದರೆ ಅಂತಹ ಮಕ್ಕಳಿಗೆ ಇದೊಂದು ಸುವರ್ಣ ಅವಕಾಶ. ಯಾಕಂದರೆ ಅತ್ಯಂತ ಕಡಿಮೆ ಬೆಲೆನೂ ಇರುತ್ತೆ, ಅದರ ಜೊತೆ ನಿಮಗೆ ಸ್ಕಾಲರ್ಶಿಪ್ ಫೆಸಿಲಿಟಿ ಮತ್ತು ಲೋನ್ ಫೆಸಿಲಿಟಿ ಕೂಡ ಇದರಲ್ಲಿ ನಾವು ಮಾಡಿಕೊಡ್ತಾ ಇದ್ದೇವೆ.
ಜೊತೆಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ಹಲವಾರು ಯೋಜನೆಗಳ ಜೊತೆಗೆ ವಿದ್ಯಾರ್ಥಿ ವೇತನ, ಸ್ಕಾಲರ್ಶಿಪ್ ಕೊಡಿಸಲಾಗುವುದು.
ನೀವು ಈ ಸ್ಕಿಲ್ ಎಕ್ಸ್ಪೋಗೆ ಬಂದರೆ ನಿಮಗೆ ಬಹಳಷ್ಟು ವಿಷಯಗಳ ಬಗ್ಗೆ ನಿಮಗೆ ಅರ್ಥ ಆಗುತ್ತೆ ಮತ್ತು ನಿಮ್ಮ ಭವಿಷ್ಯದ ಕನಸು ಏನಿದೆಯಲ್ಲ, ಅದನ್ನು ಸೃಷ್ಟಿ ಮಾಡಿಕೊಳ್ಳಲು ನಮ್ಮ ವೇದಿಕೆ ನಿಮಗೆ ಸಜ್ಜಾಗಿದೆ.
ಗಿರಿರಾಜ್ ಫೌಂಡೇಶನ್ ಉದ್ದೇಶ ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳು ಹಣದ ಕೊರತೆಯಿಂದ ಶಿಕ್ಷಣದಿಂದ ವಂಚಿತರಾಗಬಾರದು.
ಪ್ರತಿಯೊಬ್ಬರು ಇದಕ್ಕೆ ಬರಬೇಕು ಮತ್ತು ಪ್ರತಿ ಪಾಲಕರಿಗೂ ಇದು ಕೂಡ ನಾನು ಒಂದು ಸಂದೇಶವನ್ನು ಕೊಡ್ತಾ ಇದ್ದೇನೆ.
ಅವರಿಗೆ ಸೂಕ್ತ ಮಾರ್ಗದರ್ಶನದೊಂದಿಗೆ ಪ್ರವೇಶ ನೀಡುವ ಉದ್ದೇಶದಿಂದ ಜೂನ್ 22ರಂದು ಸಂಕೇಶ್ವರ್ ನಗರದ ಶ್ರೀ ದುರದುಂಡೇಶ್ವರ ಮಠದ ಕಾರ್ಯಾಲಯ ಆವರಣದಲ್ಲಿ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ.
ಯಾಕೆಂದ್ರೆ ಪಾಲಕರು ಪ್ರತಿಯೊಂದು ದೊಡ್ಡ ದೊಡ್ಡ ಕಾಲೇಜ್ಗಳಿಗೆ ಹೋಗ್ತೇವೆ, ಆದರೆ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಆ ಹಣದ ಕೊರತೆ ಏನು ಬರುತ್ತಲ್ಲ, ಆ ಹಣದ ಕೊರತೆಯನ್ನು ನೀಗಿಸುವಂಥ ಒಂದು ಸ್ಕಿಲ್ ಎಕ್ಸ್ಪೋ ನಿಮಗೆ ಒಂದು ಹಾದಿಯಾಗಿ ಬರಲಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಬಾರ್ಡರಲ್ಲೂ ಕೂಡ ಮಹಾರಾಷ್ಟ್ರದ ಬಹಳಷ್ಟು ಯುವಕ ಯುವತಿಯರಿಗೂ ಕೂಡ ಇದು ಒಂದು ಅಪಾರ್ಚುನಿಟಿ ಆಗಲಿದೆ.
ಕಾರಣ ಕರ್ನಾಟಕ ಮತ್ತು ಮಹಾರಾಷ್ಟ್ರ ರಾಜ್ಯದ ಆಸಕ್ತ ಪಾಲಕರು ಮತ್ತು ವಿದ್ಯಾರ್ಥಿಗಳು ತಮ್ಮ ಹೆಸರು ನೋಂದಾಯಿಸಿ ಉಚಿತ ಕಾರ್ಯಾಗಾರದಲ್ಲಿ ಭಾಗವಹಿಸಬೇಕು ಎಂದರು.
ಯಾಕಂದ್ರೆ ಅವರಿಗೆ ಬಹುಶಃ ನಾನು ಕನ್ನಡದಲ್ಲಿ ಮಾತಾಡೋದ್ರಿಂದ ಏನೋ ಒಂದು ಕರ್ನಾಟಕದಲ್ಲಿ ಅಷ್ಟೇ ನಡೀತಾ ಇದೆ ಅಂತ ಗೊತ್ತಿರ್ಬೋದು. ಆದರೆ ನಮ್ಮ ಮಹಾರಾಷ್ಟ್ರದಲ್ಲಿ ಬಾರ್ಡರ್ದಲ್ಲಿ ಇರುವಂಥ ನಮ್ಮ ಬಹಳಷ್ಟು ಯುವಕ ಯುವತಿಯರಿಗೆ ನಾನು ಹಿಂದಿಯಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಈ ಸಂದರ್ಭದಲ್ಲಿ ಕಿಶೋರ್ ಜೋಶಿ ಸೇರಿದಂತೆ ಗಿರಿರಾಜ್ ಫೌಂಡೇಶನ್ ಸದಸ್ಯರು ಉಪಸ್ಥಿತರಿದ್ದರು.
ಆಪ್ಕೋ ಭಿ ಬಹುತ್ ಸಾರೆ ಐಸೆ. ನಮಸ್ಕಾರ. ಗಿರಿರಾಜ್ ಫೌಂಡೇಶನ್ ಮೂಲಕ ನಾವು ಫ್ಯೂಚರ್ ಸ್ಕಿಲ್ ಎಕ್ಸ್ಪೋವನ್ನು ಮಾಡ್ತಾ ಇದ್ದೇವೆ. ಇದೇ ಬರುವಂಥ ರವಿವಾರ 22 ತಾರೀಕು ಮುಂಜಾನೆ 10 ಗಂಟೆಗೆ ಶ್ರೀ ದುರ್ದುಂಡೇಶ್ವರ ಮಠದ ಕಾರ್ಯಾಲಯದಲ್ಲಿ ಇದನ್ನು ನಾವು ಮಾಡ್ತಾ ಇದ್ದೇವೆ. ಮೊಟ್ಟ ಮೊದಲ ಬಾರಿಗೆ ಹೇಳಬೇಕಂದ್ರೆ, PUC second year science ಆದಂಥ ಬಹಳಷ್ಟು ಯುವಕ ಯುವತಿಯರಿಗೆ ಇದೊಂದು ಬೃಹತ್ ವೇದಿಕೆ ಅಂತ ನಾನು ಹೇಳ್ಬೋದು. ಯಾಕಂದರೆ ಬಹಳಷ್ಟು ಮಕ್ಕಳ ಭವಿಷ್ಯದಲ್ಲಿ ಇಂಜಿನಿಯರಿಂಗ್ ಆಗಬೇಕು ಅಥವಾ ಏನಾದರೂ ಒಂದು ದೊಡ್ಡ ಹುದ್ದೆಯಲ್ಲಿ ಹೋಗಬೇಕು ಅನ್ನುವಂಥ ವಿಷಯಗಳನ್ನು ತಮ್ಮ ಮನದಲ್ಲಿ ಇಟ್ಟುಕೊಂಡಿರ್ತಾರೆ. ಆದರೆ ಅಲ್ಲಿ ಇಂಜಿನಿಯರಿಂಗ್ ಮಾಡಬೇಕಾದ್ರೆ ಬಹಳಷ್ಟು ದುಡ್ಡುಗಳನ್ನು ನಾವು ಕೊಡಬೇಕಾಗತ್ತೆ, ಯಾಕಂದರೆ ಫೀಸ್ ಜಾಸ್ತಿ ಆಗಿರುತ್ತೆ. ಆದರೆ ಅಂತಹ ಮಕ್ಕಳಿಗೆ ಇದೊಂದು ಸುವರ್ಣ ಅವಕಾಶ. ಯಾಕಂದರೆ ಅತ್ಯಂತ ಕಡಿಮೆ ಬೆಲೆನೂ ಇರುತ್ತೆ, ಅದರ ಜೊತೆ ನಿಮಗೆ ಸ್ಕಾಲರ್ಶಿಪ್ ಫೆಸಿಲಿಟಿ ಮತ್ತು ಲೋನ್ ಫೆಸಿಲಿಟಿ ಕೂಡ ಇದರಲ್ಲಿ ನಾವು ಮಾಡಿಕೊಡ್ತಾ ಇದ್ದೇವೆ. ನೀವು ಈ ಸ್ಕಿಲ್ ಎಕ್ಸ್ಪೋಗೆ ಬಂದರೆ ನಿಮಗೆ ಬಹಳಷ್ಟು ವಿಷಯಗಳ ಬಗ್ಗೆ ನಿಮಗೆ ಅರ್ಥ ಆಗುತ್ತೆ ಮತ್ತು ನಿಮ್ಮ ಭವಿಷ್ಯದ ಕನಸು ಏನಿದೆಯಲ್ಲ, ಅದನ್ನು ಸೃಷ್ಟಿ ಮಾಡಿಕೊಳ್ಳಲು ನಮ್ಮ ವೇದಿಕೆ ನಿಮಗೆ ಸಜ್ಜಾಗಿದೆ. ಪ್ರತಿಯೊಬ್ಬರು ಇದಕ್ಕೆ ಬರಬೇಕು ಮತ್ತು ಪ್ರತಿ ಪಾಲಕರಿಗೂ ಇದು ಕೂಡ ನಾನು ಒಂದು ಸಂದೇಶವನ್ನು ಕೊಡ್ತಾ ಇದ್ದೇನೆ. ಯಾಕೆಂದರೆ ಪಾಲಕರು ಪ್ರತಿಯೊಂದು ದೊಡ್ಡ ದೊಡ್ಡ ಕಾಲೇಜ್ಗಳಿಗೆ ಹೋಗ್ತೇವೆ, ಆದರೆ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಆ ಹಣದ ಕೊರತೆ ಏನು ಬರುತ್ತಲ್ಲ, ಆ ಹಣದ ಕೊರತೆಯನ್ನು ನೀಗಿಸುವಂಥ ಒಂದು ಸ್ಕಿಲ್ ಎಕ್ಸ್ಪೋ ನಿಮಗೆ ಒಂದು ಹಾದಿಯಾಗಿ ಬರಲಿದೆ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಇದೇ ರೀತಿ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಬಾರ್ಡ್ರಲ್ಲೂ ಕೂಡ ಮಹಾರಾಷ್ಟ್ರದ ಬಹಳಷ್ಟು ಯುವಕ ಯುವತಿಯರಿಗೂ ಕೂಡ ಇದು ಒಂದು ಅಪಾರ್ಚುನಿಟಿ ಆಗಿ ಆಗಲಿದೆ. ಯಾಕಂದ್ರೆ ಅವರಿಗೆ ಬಹುಶಃ ನಾನು ಕನ್ನಡದಲ್ಲಿ ಮಾತಾಡೋದ್ರಿಂದ ಏನೋ ಒಂದು ಕರ್ನಾಟಕದಲ್ಲಿ ಅಷ್ಟೇ ನಡೀತಾ ಇದೆ ಅಂತ ತಿಳ್ಕೊತಿರ್ಬೋದು. ಆದರೆ ನಮ್ಮ ಮಹಾರಾಷ್ಟ್ರದಲ್ಲಿ ಬಾರ್ಡರ್ದಲ್ಲಿ ಇರುವಂತ ನಮ್ಮ ಬಹಳಷ್ಟು ಯುವಕ ಯುವತಿಯರಿಗೆ ನಾನು ಹಿಂದಿಯಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. आपको भी बहुत सारे ऐसे अपॉर्चुनिटीज हैं कि जो पीयूसी साइंस आपका हुआ है अगर, तो आपको इंजीनियरिंग करने के लिए diploma engineering, B pharma, D pharma करने के लिए विथ सब आपको विथ स्कॉलरशिप और उसके साथ साथ आपका अगर आपके फीस के लिए आपको लोन की फैसिलिटी चाहिए, वो भी आपको मिलेगा और वेल इंफ्रास्ट्रक्चर अच्छा कॉलेज भी आपको मिलेगा। और आपके फ्यूचर में अगर आपका इंजीनियरिंग होता है, एआई में ले सकते हो और ऑटोमेशन में ले सकते हो, कंप्यूटर साइंस में ले सकते हो, बहुत सारे ऐसे स्पेसिफिकेशंस हैं। अगर आप लेने के बाद आपको जॉब अपॉर्चुनिटीज़ भी चाहिए तो हम जॉब अपॉर्चुनिटीज़ भी आपको दे रहे हैं। आपके लिए ये मतलब ये स्टेज बना है, आप भी आइए। ಮಹಾರಾಷ್ಟ್ರ ಕರ್ನಾಟಕ ಬಾರ್ಡರ್ದಲ್ಲಿರುವಂಥ ಪ್ರತಿಯೊಬ್ಬರಿಗೂ ಈ ಒಂದು ಸಂದೇಶ ಮುಟ್ಲಿ, ಪ್ರತಿಯೊಂದು ಮಕ್ಕಳು ಇಲ್ಲಿ ಬರಲಿ. ಈ ಸ್ಕಿಲ್ ಎಕ್ಸ್ಪೋಗೆ ನಾವು ಯಾವುದೂ ಫೀಸ್ ಇಟ್ಟಿಲ್ಲ, ಫ್ರೀ ಆದಂಥ ಒಂದು ಎಕ್ಸ್ಪೋನ ಮಾಡ್ತಾ ಇದ್ದೇವೆ. ಮೊಟ್ಟ ಮೊದಲರಿಗೆ ಇದು ಮಾಡ್ತಾ ಇದ್ದೇವೆ. ಪ್ರತಿಯೊಂದು ಮಕ್ಕಳಿಗೆ ಮುಟ್ಲಿ, ಪಾಲಕರಿಗೆ ಇದು ಅರ್ಥ ಆಗಲಿ ಮತ್ತು ಹೆಚ್ಚಿನ ಮಟ್ಟಿಗೆ ಮಕ್ಕಳು ಬಂದು ಇದರ ಒಂದು ಉಪಯೋಗ ತಗೊಳ್ಳಿ ಅನ್ನುವಂಥ ಒಂದು ವಿಶ್ವಾಸದೊಂದಿಗೆ ತಮ್ಮೆಲ್ಲರನ್ನ ಈ ಸ್ಕಿಲ್ ಎಕ್ಸ್ಪೋಗೆ ನಾನು ಬರಮಾಡಿಕೊಳ್ತಾ ಇದ್ದೇನೆ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.